ಮನೆ ಮಾಡಿದರೆ ಸಾಕಾಗುವುದಿಲ್ಲ, ಮನೆಯನ್ನ ಅಷ್ಟೇ ಚಂದವಾಗಿ ಇಟ್ಟುಕೊಳ್ಳುವುದು ಕೂಡ ಅಷ್ಟೇ ಪ್ರಮುಖ. ಅದರಲ್ಲೂ ಮನೆಯ ಒಳಗೆ ಕಾಲಿಟ್ಟಾಗ ನಿಮ್ಮನ್ನ ಸುಗಂಧ ಭರಿತವಾಗಿದ್ರೆ ಹೇಗಿರುತ್ತೆ ಅಲ್ವಾ? ಹಾಗಾಗಿನೇ ಈಗ ಕರ್ನಾಟಕದಲ್ಲಿ ಐರಿಸ್ ಸುಗಂಧ ದ್ರವ್ಯಗಳು ಬಂದಿವೆ. ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದ ಸೈಕಲ್ ಪ್ಯೂರ್ ಅಗರಬತ್ತಿ ಸಂಸ್ಥೆ ಅಧೀನದಲ್ಲಿ ಪ್ರೀಮಿಯಂ ಹೋಮ್ ಫ್ರಾಗ್ರೆನ್ಸ್ ಹೊತ್ತು ತಂದಿದೆ ಈ ಐರಿಸ್. ಅರೋಮಾ ಥೆರಪಿ ವಿಭಾಗವಾಗಿ ಉತ್ಪನ್ನಗಳನ್ನು ಬಿಡುಗಡೆ ಮಾಡಿರುವ ಈ ಐರಿಸ್ 7 ವಿಶೇಷ ಪರಿಮಳಗಳಲ್ಲಿ ಎಲ್ಲರನ್ನ ಸೆಳೆಯುತ್ತಿದೆ. ಅಲ್ಲದೆ 3 ಸ್ವರೂಪಗಳಲ್ಲಿ ಒಟ್ಟು 18 ಉತ್ಪನ್ನಗಳು ಒಳಗೊಂಡಿವೆ.
ನಮಗೆ ಇವಾಗ ಮಾರ್ಕೆಟಲ್ಲಿ ನೀವು ಕೊಂಡ್ಕೋತಾ ಇರೋದು ಅದು 100% ನ್ಯಾಚುರಲ್ ಎಸೆನ್ಷಿಯಲ್ ಆಯಿಲ್ಸ್ ಹೌದಾ ಅಲ್ವಾ ಅಂತ ಗೊತ್ತಿರೋದು ತುಂಬ ಕಷ್ಟ ನಮಗೆ. ನಾವು 78 ವರ್ಷದಿಂದ ಬಿಸ್ನೆಸ್ಸಲ್ಲಿದ್ದೀವಿ. ನಾವು ಸೈಕಲ್ ಅಗರ್ಬತ್ತಿ ಕಂಪನಿಯಿಂದ ಬಂದಿರೋದನ್ನ ಐರಿಸ್ ಬ್ರ್ಯಾಂಡ್. ಇದರಿಂದ ನಾವು ಸರ್ಟಿಫಿಕೇಟ್ ಮೂಲಕ ನಾವು ಕೊಡೋ ಆಯಿಲ್ಸು 100% ನ್ಯಾಚುರಲ್ ಸರ್ಟಿಫೈಡ್ ಆಯಿಲ್ಸ್ ಅಂತ ನಾವು ಗ್ಯಾರಂಟಿ ಕೊಡ್ತೀವಿ. ಹಾಗೆ ನಾವು ನಮ್ಮ ಪ್ರಾಡಕ್ಟ್ಸ್ನೆಲ್ಲ ಡರ್ಮಟಾಲಜಿಕಲಿ ಟೆಸ್ಟೆಡ್ ಅಂತಲೂ ಮಾಡ್ತೀವಿ. ಇದರಿಂದ ಕನ್ಸ್ಯೂಮರ್ಸ್ಗೆಲ್ಲ ಸೇಫ್ ಆಗಿರುತ್ತೆ ಆಯಿಲ್ಸ್ ಯೂಸ್ ಮಾಡೋಕ್ಕೆ. ಅದಲ್ಲದೆ ನಾವು ಯಾವ ಯಾವ ಥರ ಆಯಿಲ್ಸು ಯಾವ ದೇಶದಿಂದ ಬಂದರೆ ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ ಎಲ್ಲಿ ಚೆನ್ನಾಗಿದೆಯೋ ಅಲ್ಲಿಂದ ನಾವು ಸೋರ್ಸ್ ಮಾಡಿ ನಾವು ಯಾವ ಥರ ಪ್ರಾಡಕ್ಟ್ಸ್ನ ಮಾಡಬೇಕೋ ಆ ಥರ ನಾವು ಮಾಡಿದ್ದೀವಿ.
ಸ್ಟ್ರೆಸ್ ಅಥವಾ ಒತ್ತಡ ಕಡಿಮೆ ಮಾಡಲು ಈ ಉತ್ಪನ್ನಗಳು ಸಹಾಯ ಮಾಡಲಿದ್ದು ಹುಮ್ಮಸ್ಸನ್ನು ಹೆಚ್ಚಿಸಲಿದೆ. ಪರಿಮಳವು ಮಾನವನ ನಡವಳಿಕೆ ಮತ್ತು ಭಾವನೆಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಎಂಬ ವೈಜ್ಞಾನಿಕ ಅಧ್ಯಯನವಾಗಿರುವ ಅರೋಮಾಕಾಲಜಿ ತತ್ವಗಳ ಆಧಾರದ ಮೇಲೆ ಈ ಉತ್ಪನ್ನಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಈ ಉತ್ಪನ್ನಗಳು ಗ್ರಾಹಕರಿಗೆ ಸುರಕ್ಷಿತ, ಪರಿಣಾಮಕಾರಿ ಮತ್ತು ಸುಲಭವಾಗಿ ಬಳಸುವಂತಾಗಿದೆ.
ಅರೋಮಾಥೆರಪಿ ಅಂದರೆ ಇವಾಗ ಯಾವುದೇ ಒಂಥರ ಸುಗಂಧ ಇದ್ದರೆ, ಫ್ರೇಗ್ರೆನ್ಸ್ ಇದ್ದರೆ ಅದ್ರದ್ದು ಮೂಡ್ ಇಂಪ್ಯಾಕ್ಟ್ ಏನು ಅಂತ ಅದ್ರ ಬಗ್ಗೆ ವಿಚಾರ ಮಾಡೋದೇ ಅರೋಮಾಥೆರಪಿ.
ಇವುಗಳ ರೇಟ್ ಏನಪ್ಪಾ ಅಂತ ನೀವು ಯೋಚನೆ ಮಾಡಬೇಕಾಗಿಲ್ಲ. ಯಾಕೆಂದರೆ ಕೇವಲ 199ಗಳಿಂದ ಆರಂಭವಾದಂಥ ಈ ಉತ್ಪನ್ನಗಳು ಪ್ರೀಮಿಯಂ ರೇಟುಗಳು, ಪ್ರಾಡಕ್ಟುಗಳು ಕೂಡ ನಿಮಗೆ ಸಿಗುತ್ತೆ. ಮನೆಯಲ್ಲಿ ಶಾಂತಿ ನೆಲೆಸಬೇಕಾದ್ರೆ ಈ ಐರಿಸ್ ಉತ್ಪನ್ನಗಳನ್ನು ಟ್ರೈ ಮಾಡಿ, ಇಷ್ಟವಾಗ್ಬೋದು. ಐರಿಸ್ ಅರೋಮಾ ಬುಟೇಕ್ಗಳು, ರಿಟೇಲ್ ಮಳಿಗೆಗಳು, ಇ ಕಾಮರ್ಸ್ ಮತ್ತು ಕ್ವಿಕ್ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳಲ್ಲಿ ಜೊತೆಗೆ ಸಂಸ್ಥೆಯ ವೆಬ್ಸೈಟ್ನಲ್ಲೂ ಈ ಉತ್ಪನ್ನಗಳು ದೊರೆಯುತ್ತಿವೆ.